ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಬೆಳೆಹಾನಿ ಪರಿಹಾರದ ಹಣಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ರೈತರಿಗೆಲ್ಲ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಹಣ ಬಂದಿದೆ, ಹಾಗೆಯೇ ಇನ್ನೂ ತುಂಬ ಜನ ರೈತರಿಗೆ ಖಾತೆಗೆ ಹಣ ಬಂದಿಲ್ಲ, ಆ ರೈತರಿಗೆ ಮುಂದೆ ಏನಾದರೂ ಬರುತ್ತಾ ಅಂತ ಇಲ್ಲಿ ಜಿಲ್ಲಾವಾರು ಬ್ಯಾಲೆನ್ಸ್ ಎಷ್ಟು ಅಮೌಂಟ್ ಬರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಫೇಲ್ಯೂಡ್ ಎಷ್ಟಾಗಿದೆ, ತುಂಬ ಜನ ರೈತರಿಗೆ ಅಕೌಂಟ್ ಮಿಸ್ಮ್ಯಾಚಿಂದಾಗಿ, ಹೆಸರು ಮಿಸ್ಮ್ಯಾಚಿಂದಾಗಿ ಹಣ ಬಂದಿಲ್ಲ, ಆ ಒಂದು ಮಾಹಿತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ನೇಹಿತರ, ಮೊದಲಿಗೆ ನೀವು ನಿಮಗೆ ಹಣ ಬಂದಿದೆ ಇಲ್ವೋ ಅಂತೇಳಿ ನಾನು ಈ ತೋರಿಸ್ತೀನಲ್ಲ, ಈ ಒಂದು ವೆಬ್ಸೈಟಲ್ಲಿ ಬಂದು ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ಅಲ್ಲಿ ನಿಮಗೆ ಈ ರೀತಿಯಾದ ಆಪ್ಷನ್ ಕಾಣುತ್ತೆ. ಫಸ್ಟ್ ಆಪ್ಷನ್ನೇ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜಲ್ಲಿ ಈ ರೀತಿಯಾದಂಥ ಇಂಟರ್ಫೇಸ್ ನಿಮಗೆ ಓಪನ್ ಆಗ್ತದೆ. ಮೊದಲಿಗೆ ಇಯರ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಅಲ್ಲಿ year two thousand twenty five twenty six ಅಂತ ಒಂದು ಆಪ್ಷನ್ ಓಪನ್ ಆಗುತ್ತೆ ಕೆಳಗಡೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಋತು ಅಂತ ಬರುತ್ತೆ, ಅಲ್ಲಿ ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಪತ್ತಿನ ವಿಧ ಅಂತ ಬರುತ್ತೆ, ಫ್ಲಡ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಮಾಡ್ತು ಅಂದರೆ ಈ ರೀತಿ ಆಪ್ಷನ್ಗಳು ಓಪನ್ ಆಗ್ತವೆ. ಅಲ್ಲಿ ಸರ್ವೆ ನಂಬರನ್ನು ಹುಡುಕಿ ಅಂತ ಇದೆ ನೋಡಿ, ಆ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನಿಮ್ಮ ಜಿಲ್ಲೆ, ತಾಲೂಕು, ನಿಮ್ಮ ಹೋಬಳಿ, ಹಾಗೆಯೇ ನಿಮ್ಮ ಸರ್ವೆ ನಂಬರು, ಹಾಗೆ ಪಕ್ಕದಲ್ಲಿ ಸರ್ನಾಕ್ ನಂಬರ್ ಅಂತ ಬರುತ್ತೆ, ಅಲ್ಲಿ ಸ್ಟಾರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪಕ್ಕದಲ್ಲಿ ನಿಮ್ಮ ಇಶ್ಯೂ ನಂಬರ್ ಅಥವಾ ಪೋಡಿ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ಫೆಚ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ನಿಮ್ಮ ಡಾಟಾ ಕೂಡ ಅಲ್ಲಿ ಫೆಚ್ ಆಗುತ್ತೆ. ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ, ಈ ಲಿಸ್ಟಲ್ಲೇ ಕೂಡ ಗೊತ್ತಾಗ್ಬಿಡುತ್ತೆ ನಿಮಗೆ ಹಣ ಎಷ್ಟು ಬಂದಿದೆ ಮತ್ತು ಎಷ್ಟು ಎಕರೆ ಕೂಡ ಸರ್ಕಾರದ ಬೆಳೆ ನಷ್ಟ ಲಿಸ್ಟಲ್ಲಿದೆ ಅನ್ನೋದು, ಎಷ್ಟು ಎಕರೆ ನಿಮಗೆ ನಷ್ಟ ಆಗಿದೆ ಅನ್ನೋದು ಇಲ್ಲೇ ಕೂಡ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಮೇಲ್ಗಡೆ ಬಂತು ಅಂದರೆ ನಿಮಗೆ ಅಲ್ಲಿ ನೋ ಡಾಟಾ ಫೌಂಡ್ ಅಂತ ತೋರಿಸ್ತಾ ಇದೆ. ಅಂದರೆ ಈ ರೈತನಿಗೆ ಯಾವುದೇ ಥರದ ಹಣ ನಮೂದಾಗಿಲ್ಲ, ಅಂದರೆ ಜಮಾವಣೆ ಆಗಿಲ್ಲ. ಈ ರೀತಿ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಹಣ ಬಂದಿದ್ರೆ ನಾನು ಮತ್ತೊಬ್ಬ ರೈತನ ತೋರಿಸ್ತೀನಿ, ಈ ರೀತಿಯಾಗಿ ನಿಮಗೆ ಅಲ್ಲಿ ತೋರಿಸ್ಬೇಕು. ಆ ರೀತಿ ಬಂದಿದ್ರೆ ನಿಮಗೆ ಹಣ ಬಂದಿದೆ ಅಂತ ಅರ್ಥ. ಈಗ ಮತ್ತೊಂದು ಸರ್ವೆ ನಂಬರ್ನ ಹಾಕಿ ಹಾಗೆ ಮತ್ತೊಂದು ರೈತನ ವಿವರಗಳನ್ನ ಚೆಕ್ ಮಾಡ್ತಾಯಿದ್ದೀನಿ. ಸಪೋಸು ಫಿಫ್ಟಿ ಟು ಅಂತ ಹಾಕ್ತಾಯಿದ್ದೀನಿ. ಹಾಕಿ ಸರ್ಚ್ ಮಾಡ್ತು ಅಂದರೆ ಇಲ್ಲಿ ನೋಡ್ಬೋದು, ಈ ರೈತನಿಗೆ ಡಿಸ್ಟಿಕ್ ಕೋಆಪ್ರೇಟಿವ್ ಬ್ಯಾಂಕಿಗೆ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಅಂದರೆ ಅಷ್ಟು ಅಮೌಂಟು ಜಮಾವಣೆ ಆಗಿದೆ ಅಂತ ತೋರಿಸ್ತಾ ಇದೆ. ಲಾಸ್ಟು ಅಕೌಂಟ್ ನಂಬರು ಹಾಗೆಯೇ ಸಕ್ಸಸ್ ಆಗಿದೆ ಇಲ್ವಾ, ಎಷ್ಟನೇ ತಾರೀಕು ಅಮೌಂಟ್ ಬಂದಿದೆ ಎಲ್ಲ ಡೀಟೇಲ್ಸು ಕೂಡ ತೋರಿಸುತ್ತೆ. ಹಾಗೆಯೇ ಸ್ನೇಹಿತರೆ, ನೀವು ಪರಿಹಾರ ಪೇಮೆಂಟ್ ವೆಬ್ಸೈಟ್ ಬಂದು ಮತ್ತೆ ನೀವು ಇಲ್ಲಿ ಭೂಮಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಅಲ್ಲೂ ಕೂಡ ಇಲ್ಲಿ ಪೇಮೆಂಟ್ ಅಬ್ಸ್ಟ್ರಾಕ್ಟ್ ರಿಪೋರ್ಟ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ಜಿಲ್ಲಾವಾರು ಲಿಸ್ಟ್ ಕೂಡ ಓಪನ್ ಆಗ್ತದೆ. ಮೊದಲಿಗೆ ನೀವು ಈ ಲಿಸ್ಟಿಂದ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪಕ್ಕದಲ್ಲಿ ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕ್ಲೈಮಿಟಿ ಬಂದು ಫ್ಲಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪಕ್ಕದಲ್ಲಿ ಬಂದು ಸೆಲೆಕ್ಟ್ the batch ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಅಲ್ಲಿ ಒಂದೇ ಆಪ್ಷನ್ ಇದೆ, ಕನ್ಸಾಲಿಡೇಟೆಡ್ ರಿಪೋರ್ಟ್ ಅಂತ. ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ನಿಮ್ಮ ಜಿಲ್ಲಾವಾರು ರಿಪೋರ್ಟು ಓಪನ್ ಆಗ್ತದೆ ಸ್ನೇಹಿತರೆ. ಸ್ಕ್ರೋಲ್ ಮಾಡ್ಕೊಂಡು ನೀವು ಇಲ್ಲಿ ಕೆಳಗಡೆ ಬಂದರೆ ನಿಮಗೆ ಸರ್ಕಾರದಿಂದ ಎಷ್ಟು ರೈತರುಗಳನ್ನ ಆಯ್ಕೆ ಮಾಡಿದೆ ಅಲ್ಲಿ ನೋಡ್ಬೋದು, ಹದಿನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರ ಹದಿನೈದು ರೈತರುಗಳು, ಹಾಗೆಯೇ ಎರಡು ಸಾವಿರದ ಇನ್ನೂರ ನಲವತ್ತೊಂಬತ್ತು ಕೋಟಿಯಷ್ಟು ಹಣ ಆ ರೈತರಿಗೆ ಈ ವರ್ಷದ ಬೆಳೆಹಾನಿ ಪರಿಹಾರಕ್ಕಾಗಿ ಸರ್ಕಾರ ರಿಲೀಸ್ ಮಾಡಿದೆ ಅಂತ ಕೊಟ್ಟಿದೆ. ಹಾಗೆಯೇ ಇಲ್ಲಿ ಜಿಲ್ಲಾವಾರು ಪಟ್ಟಿಗಳನ್ನ ನೋಡ್ಬೋದು. ಹಾಗೆಯೇ ಫೇಲ್ಯೂರ್ಡ್ ರಿಪೋರ್ಟ್ಸು ಏನಕ್ಕೋಸ್ಕರ ಫೇಲ್ ಆಗ್ತು, ಎಷ್ಟು ಅಮೌಂಟು ಫೇಲ್ ಆಗಿದೆ ಅನ್ನೋದು ಕೂಡ ಡೀಟೇಲ್ಸ್ ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ, ನೋಡ್ಬೋದು. ಇಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಹೆಚ್ಚು ಅಂತಲೇ ಹೆಚ್ಚು ರೈತರುಗಳಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಸುಮಾರು ನಲವತ್ತ್ಮೂರು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ರೈತರಿಗೆ ಆರು ಸಾವಿರದ ಸಾರಿ ಆರುನೂರ ನಲವತ್ತೊಂಬತ್ತು ಕೋಟಿಯಷ್ಟು ಹಣ ಇನ್ನೂ ಬ್ಯಾಲೆನ್ಸ್ ಆಗಿ ಬರಬೇಕಾಗಿದೆ.
ಹಾಗೆಯೇ ಈಗ ಬಂದಿರತಕ್ಕಂಥ ಅಮೌಂಟ್ ಬಂದು ನಿಮಗೆ ಏಳ್ನೂರ ಎಪ್ಪತ್ನಾಲ್ಕು ಕೋಟಿಯಷ್ಟು ಹಣ ನಿಮಗೆ ಖಾತೆಗೆ ಬಂದಿದೆ. ಇನ್ನೂ ತುಂಬ ಹಣ ರೈತರ ಖಾತೆಗೆ ಬರೋದಿದೆ. ಅದು ವಿವಿಧ ಕಾರಣಗಳಿಂದಾಗಿ ಹಣ ಬರೋದು ಸ್ಟಾಪ್ ಆಗಿದೆ. ಬಂದು ಹೆಸರು ಮಿಸ್ಮ್ಯಾಚ್ ಆಗಿರ್ಬೋದು, N P C I link ಆಗದೇ ಇರ್ಬೋದು, ಹಾಗೆಯೇ ಏನಾದರೂ ಸಂಶಯಾತ್ಮಕ ಪ್ರಕರಣಗಳಾಗಿರ್ಬೋದು, ಅಂದರೆ ಆ ರೈತನಿಗೆ ಬೆಳೆ ನಷ್ಟ ಆಗದೇ ಇರ್ಬೋದು, ಅದನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಏಕೆಂದರೆ ಸರ್ವೆ ಮಾಡಬೇಕಾದಾಗ ಯಾವ ರೈತನಿಗೆ ಎಷ್ಟು ಹಾನಿಯಾಗಿದೆ ಅಂತೇಳಿ ರಾಜ್ಯ ಸರ್ಕಾರದ ಕಡೆಯಿಂದ ಸರ್ವೆ ಆಗ್ತಲ್ಲ, ಆವಾಗ ರಿಪೋರ್ಟ್ ಕೂಡ ಸರಿಯಾಗಿ ಫೆಚ್ ಆಗದೇ ಇರ್ಬೋದು. ತುಂಬ ಕಾರಣಗಳಿಂದಾಗಿ ಸುಮಾರು ಆರುನೂರು ಚಿಲ್ಲರೆ ಕೋಟಿಯಷ್ಟು ಹಣ ಇನ್ನೂ ಕೂಡ ರೈತರ ಖಾತೆಗೆ ಕೈ ಸೇರಲಿದೆ. ಇನ್ನೂ ತುಂಬ ಜನ ರೈತರ ಖಾತೆಗೆ ಅದಕ್ಕೋಸ್ಕರನೇ ಅಮೌಂಟು ಕ್ರೆಡಿಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ನೀವು ಈ ರೀತಿಯಾದಂಥ ಲೀಸ್ಟ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಅಮೌಂಟ್ ಬರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ಸಿಗ್ತದೆ. ಹಾಗೆಯೇ ಮೊದಲು ತೋರಿಸ್ನಲ್ಲ ಆ ರೀತಿ ನೀವು ಚೆಕ್ ಮಾಡಿಕೊಂಡು ನಿಮ್ಮ ಸರ್ವೆ ನಂಬರ್ ಹಾಕಿದ್ರೆ ಅಲ್ಲಿಯೂ ಕೂಡ ನಿಮಗೆ ಹಣ ಬರುತ್ತೋ ಇಲ್ಲ ಹಣ ಬಂದಿದ್ದರೆ ಆಲ್ರೆಡಿ ಎಷ್ಟು ಬಂದಿದೆ ಅನ್ನೋದು ರಿಪೋರ್ಟು ಕೂಡ ಕಂಪ್ಲೀಟಾಗಿ ಸಿಗುತ್ತೆ. ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂತ ಅಂದರೆ ನೀವು ತಕ್ಷಣ ಆಕ್ಷೇಪಣೆಯನ್ನು ಕೂಡ ಸಲ್ಲಿಕೆ ಮಾಡ್ಬೋದು. ಸಂಬಂಧಪಟ್ಟ ವಿ ಎಗಳು ಅಥವಾ ಕಂದಾಯ ಇಲಾಖೆ ಅಧಿಕಾರಿ ಅಥವಾ ಕೃಷಿ ಇಲಾಖೆ ಅಧಿಕಾರಿಗಳನ್ನ ನಿಮ್ಮ ಪಾಣಿ, ಆರ್ ಟಿ ಸಿ ಹಾಗೆಯೇ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಕಾರ್ಡ್ನೊಂದಿಗೆ ಹೋಗಿ ನಮಗೆ ಬೆಳೆ ನಷ್ಟ ಆಗಿದೆ ಅಂತ ಹೇಳಿ ಸಂಪೂರ್ಣವಾದ ಮಾಹಿತಿ ನೀವು ಪಡ್ಕೋಬೋದು. ಸ್ನೇಹಿತರೆ, ಈ ರೀತಿಯಾಗಿ ನೀವು ಮೊಬೈಲ್ನಲ್ಲೂ ಕೂಡ ನಿಮ್ಮ ಜಿಲ್ಲೆಗೆ ಎಷ್ಟು ಅಮೌಂಟ್ ಬಂದಿದೆ ಮತ್ತು ಎಷ್ಟೆಷ್ಟು ಅಮೌಂಟ್ ಬರೋದು ಇನ್ನೂ ಬಾಕಿ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದ ಕಡೆಯಿಂದ ಮತ್ತೆ ಯಾವ್ದಾದ್ರು ಅಪ್ಡೇಟ್ ಇದ್ದರೆ ನಾನು ತಕ್ಷಣ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳಿ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.